ಮತ್ತು ಅಡ್ಡ ಪರಿಣಾಮಗಳನ್ನು ತಿಳಿಯೋಣ. ಆಲೋವೆರಾದಲ್ಲಿನ ಪ್ರಮುಖ ಜೀವಸತ್ವಗಳು ಮತ್ತು ಖನಿಜಗಳೆಂದರೆ ವಿಟಮಿನ್ ಎ, ಸಿ ಮತ್ತು ಇ. ಪ್ರಬಲವಾದ ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿರುತ್ತದೆ. ಇದು ವಿಟಮಿನ್ ಬಿ ಟ್ವೆಲ್, ಫೋಲಿಕ್ ಆಮ್ಲ ಮತ್ತು ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಸತು ಸೇರಿದಂತೆ ಖನಿಜಗಳನ್ನು ಒಳಗೊಂಡಿರುತ್ತದೆ. ಇದು ಪೋಷಕಾಂಶ ದಟ್ಟವಾದ ಸಸ್ಯವಾಗಿದೆ. ಮೊದಲನೆಯಾಗಿ ನೋಡಬೇಕಾದರೆ ಜೀರ್ಣಕಾರಿ ಆರೋಗ್ಯ. ಹೌದು, ಜೀರ್ಣಕ್ರಿಯೆಗೆ ಸಹಾಯ ಮಾಡುವುದು ಮತ್ತು ಮಲಬದ್ಧತೆಯನ್ನು ನಿವಾರಿಸುವುದು, ಕರುಳಿನ ಆರೋಗ್ಯವನ್ನು ಸುಧಾರಿಸುವುದು, ಜೀರ್ಣಾಂಗ ವ್ಯವಸ್ಥೆಯನ್ನು ನಿರ್ವಿಷಗೊಳಿಸುವುದು. ಆಲೋವೆರಾ ಜೆಲ್ಲನ್ನು ಆಗಾಗ್ಗೆ ಬಳಸುವುದರಿಂದ ಪ್ಲೇಕ್ ಮತ್ತು ಗಮ್ ಕಿರಿಕಿರಿಯನ್ನು ಕಡಿಮೆ ಮಾಡುತ್ತದೆ ಮತ್ತು ಹಲ್ಲಿನ ಆರೋಗ್ಯವನ್ನು ಸುಧಾರಿಸುತ್ತದೆ. ಬಾಯಿ ಹುಣ್ಣು ಮತ್ತು ಶೀತ ಹುಣ್ಣುಗಳನ್ನು ಗುಣಪಡಿಸುವುದು. ಇದು ಮಾಯಿಶ್ಚರೈಸಿಂಗ್ ಮತ್ತು ಹೈಡ್ರೇಟಿಂಗ್ ಗುಣಲಕ್ಷಣಗಳನ್ನು ಹೊಂದಿದೆ. ಹಿತವಾದ ಸನ್ಬರ್ನ್ ಮತ್ತು ಮೈನರ್ ಬರ್ನ್ ನಿವಾರಿಸುತ್ತದೆ. ಮೊಡವೆ ಮತ್ತು ಕಲೆಗಳನ್ನು ಕೂಡ ಕಡಿಮೆ ಮಾಡುವುದು. ಆ್ಯಂಟಿ ಏಜಿಂಗ್ ಎಫೆಕ್ಟ್ ಕೂಡ ಹೌದು. ಗಾಯಗಳು, ಕಡಿತಗಳು, ಸವೆತಗಳು ಗುಣಪಡಿಸುತ್ತದೆ. ಆಲೋವೆರಾ ಪೂರಕಗಳು ಮತ್ತು ಚಿಕಿತ್ಸೆಗಳೊಂದಿಗೆ ಎಸ್ಜಿಮಾ ಮತ್ತು ಸೋರಿಯಾಸಿಸ್ ಅನ್ನು ನಿರ್ವಹಿಸಬಹುದು. ಸೋರಿಯಾಸಿಸ್ ಆದ ವ್ಯಕ್ತಿಯು ದಿನಕ್ಕೆ ನಾಲ್ಕು ಬಾರಿ ತೇವವನ್ನು ಇರುವಂತೆ ಲೋಳೆಯ ಸರವನ್ನು ಹಚ್ಚುತ್ತಾ ಬಂದರೆ ಆದಷ್ಟು ಬೇಗ ಗುಣಪಡಿಸಿಕೊಳ್ಳಬಹುದು. ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುವುದು, ಡ್ಯಾಂಡ್ರಫ್ ಮತ್ತು ನೆತ್ತಿಯ ತುರಿಕೆ ಕಡಿಮೆ ಮಾಡುವುದು. ಚರ್ಮ ಹಾಗೂ ಮುಖದ ಕಾಂತಿಗೆ ಆಲೋವೆರಾ ಉಪಯೋಗ ಉಪಯೋಗಿಸಲಾಗುತ್ತದೆ. ನೀವು ಆಲೋವೆರಾವನ್ನು ಎಷ್ಟು ಬಳಸಬೇಕು? ಕೆಲವು ಬರ್ನ್ ಕ್ರೀಮ್ಗಳು ಝೀರೋ ಪರ್ಸ್ ಐದು ಪರ್ಸೆಂಟ್ ಆಲೋವೆರಾವನ್ನು ಮಾತ್ರ ಒಳಗೊಂಡಿರುತ್ತದೆ. ಕೆಲವು ಸೋರಿಯಾಸಿಸ್ ಚಿಕಿತ್ಸೆಗಳು ಹಂಡ್ರೆಡ್ ಪರ್ಸೆಂಟ್ ಆಲೋವೆರಾವನ್ನು ಹೊಂದಿರುತ್ತದೆ. ಹಾಗಾದರೆ ನಾವು ಈಗ ಅಡ್ಡ ಪರಿಣಾಮಗಳನ್ನು ನೋಡೋಣವೇ? ಕೆಲವು ದಿನಗಳವರೆಗೆ ಪ್ರತಿದಿನ ಒಂದು ಗ್ರಾಂ ಆಲೋ ಲ್ಯಾಟೆಕ್ಸ್ ಅನ್ನು ಸೇವಿಸುವ ವ್ಯಕ್ತಿಗಳು ಸಾಯುವ ಅಥವಾ ಮಾರಣಾಂತಿಕ ಮೂತ್ರಪಿಂಡದ ಹಾನಿಯನ್ನು ಅನುಭವಿಸುವ ಅಪಾಯವನ್ನು ಎದುರಿಸುತ್ತಾರೆ. ಹೊಟ್ಟೆಯಲ್ಲಿ ಸೆಳೆತ, ಕೆಂಪು ಮೂತ್ರ, ಹೆಪಟೈಟಿಸ್ ಸಡಿಲ ಚಲನೆಗಳು, ಮಲಬದ್ಧತೆ ಹದಗೆಡುವುದು, ವಿರೇಚಕದ ಅವಲಂಬನೆ, ಕಡಿಮೆ ಪೊಟ್ಯಾಸಿಯಮ್ ಮಟ್ಟಗಳು ಕೊಲೊರೆಕ್ಟಲ್ ಕ್ಯಾನ್ಸರ್ ಅನ್ನು ಉಂಟುಮಾಡುವ ಅದರ ಹಲವು ದೀರ್ಘಕಾಲದ ಬಳಕೆಯಿಂದ ಹೆಚ್ಚಾಗುತ್ತದೆ. ಹಾಗೆಯೇ ಸತತವಾಗಿ ಅಂದರೆ ದಿನನಿತ್ಯ ಆಲೋವೆರಾದ ಜೆಲ್ಲನ್ನು ಮುಖದ ಮೇಲೆ ಬಳಸುವುದರಿಂದ ಮುಖದ ಮೇಲಿನ ಕೂದಲು ಹೆಚ್ಚಾಗುತ್ತದೆ.
ಹಾಗೂ ಚರ್ಮದ ಅಂದರೆ ಮುಖದ ಮೇಲಿನ ಪದರವು ಸ್ರವಿಸುತ್ತಾ ಹೋಗುತ್ತದೆ, ಅಂದರೆ ತೆಳುವಾಗುತ್ತಾ ಹೋಗುವುದರಿಂದ ನಾವು ಬೇಗನೆ ಸನ್ಬರ್ನಿಗೆ ತುತ್ತಾಗುತ್ತೇವೆ. ಹೆಚ್ಚು ಉಪಯೋಗಿಸುವ ಕಾರಣ ಯಾವುದೇ ಆಗಲಿ ಅತಿಯಾದರೆ ಅಮೃತವೂ ವಿಷವಾಗುತ್ತದೆ ಎಂಬ ಪಾಠವನ್ನು ನಾವು ಕಲಿಯಲೇಬೇಕು. ಯಾವುದು ಒಳ್ಳೆಯದು, ಯಾವುದು ಕೆಟ್ಟುದು ಎಂಬುದನ್ನು ಮೊದಲು ತಿಳಿದುಕೊಂಡು ನಾವು ಉಪಯೋಗಿಸುವುದು ಕ್ಷೇಮ. ಆಲೋವೆರಾ ಸಂಶೋಧನೆಯು ಎಲ್ಲರಿಗೂ ಸುರಕ್ಷಿತವಲ್ಲ ಎಂದು ತೋರಿಸುತ್ತದೆ. ಆದ್ದರಿಂದ ಅದನ್ನು ಬಳಸುವ ಮೊದಲು ನಿಮ್ಮ ವೈದ್ಯರನ್ನು ಒಮ್ಮೆ ಸಂಪರ್ಕಿಸುವುದು ಒಳ್ಳೆಯದು. ಆದರೆ ಬಿಳಿಮುಟ್ಟಿನ ಸಮಸ್ಯೆ ಇರುವವರು ಈ ಆಲೋವೆರಾ ಜೆಲ್ಲನ್ನು ವಾರಕ್ಕೆ ಒಮ್ಮೆಯಾದರೂ ಸೇವಿಸಿದರೆ ಬಿಳಿಮುಟ್ಟು ಬೇಗನೆ ಕಡಿಮೆಗೊಳ್ಳುತ್ತದೆ. ತಲೆ ಕೂದಲಿನ ಅಭಿವೃದ್ಧಿಗೂ ಸಹ ಈ ಆಲೋವೆರಾ ಉಪಯೋಗುತ್ತದೆ. ಆದರೆ ದಿನನಿತ್ಯವಲ್ಲ, ವಾರಕ್ಕೆ ಒಮ್ಮೆ ಮಾತ್ರ ಉಪಯೋಗಿಸತಕ್ಕದ್ದು. ಹಾಗೆಯೇ ಮುಖದ ಕಾಂತಿಗೆ ಉಪಯೋಗಿಸುವುದು ಒಳ್ಳೆಯದೇ, ಆದರೆ ಅತಿಯಾಗಿ ಬಳಸುವುದು ಕ್ಷೇಮವಲ್ಲ. ವಾರಕ್ಕೆ ಒಮ್ಮೆ ಮಾತ್ರ ಉಪಯೋಗಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.